ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ವೈಭವಿಯ ಜೊತೆ ಕಾಫಿ ಕುಡಿದು ತನ್ನ ಪಾಡಿಗೆ ತಾನು ಕಾರ್ ಹತ್ತಿ ಬರುತ್ತಿದ್ದ ಅಥರ್ವ್ ಆ ರಸ್ತೆಯಲ್ಲಿ. ಇದ್ದಕ್ಕಿದ್ದಂತೆ ಬೈಕೊಂದು ಬಂದು ಅವನನ್ನು ಅಡ್ಡಗಟ್ಟಿತು. ಏನೊಂದೂ ಅರ್ಥವಾಗದೆ ನೋಡುವಾಗ ಬೈಕಿನಿಂದ ಇಳಿದು ಬಂದ ಇಬ್ಬರು ಅವನ ಕಾರಿನ ಬಳಿ ಬಂದು ಡೋರ್ ಹಿಡಿದು, ಏಯ್ ಇಳಿಯೋ ಕೆಳಗೆ ಎಂದರು. ಯಾರು ಯಾರು ನೀವು? ಕೇಳಿದ ಅಥರ್ವ್ ಕೆಳಗಿಳಿಯದೆ. ಯಾರು ಅಂತ ಗೊತ್ತಾಗುತ್ತೆ, ಇಳಿ ಕೆಳಗೆ ಎಂದವರು ಅವನ ಕೊರಳಪಟ್ಟಿ ಹಿಡಿದರು ತಕ್ಷಣ. ಅದನ್ನೊಮ್ಮೆ ನೋಡಿದ ಅಥರ್ವನನ್ನು ಕೆಣಕಿದ್ದರಾಗಲೇ. ಕೈ ತೆಗೆಯೋ ಎಂದನವ ಗಂಭೀರವಾಗಿ. ಇಳಿಯೋ ನೀನು ಕೆಳಗೆ ಎಂದ ಒಬ್ಬ ರೌಡಿಯಂತೆ. ಕೈ ತೆಗಿ ಅಂದೆ ಎಂದ ಅಥರ್ವ್ ಮತ್ತೆ ಎಚ್ಚರಿಸುವಂತೆ. ಇಳಿಯೋ ಅಂದರೆ ನಮಗೆ ಆವಾಜ್ ಹಾಕ್ತೀಯೇನು ಎಂದನವ ಜೋರು ಮಾಡುತ್ತಾ. ಇನ್ನೂ ತಾಳ್ಮೆ ವಹಿಸದ ಅಥರ್ವ್ ಅವನ ಕೈ ಬಿಗಿ ಹಿಡಿದು ತನ್ನ ಕೊರಳಪಟ್ಟಿ ಬಿಡಿಸಿಕೊಂಡು ಕಾರಿನ ಡೋರ್ ತೆಗೆದು ಕೆಳಗಿಳಿದು ನಿಂತ. ಅವನನ್ನೇ ನೋಡಿದ ಆ ಇಬ್ಬರು, ಏನೋಲೆ ಆ ಹುಡುಗಿಯಿಂದ ದೂರ ಇರು ಅಂದರೆ ಅವಳಿಗೆ ತೊಂದರೆ ಕೊಡ್ತಿದ್ಯಾ ನೀನು ಎಂದ ಒಬ್ಬ. ಯಾವ ಹುಡುಗಿ, ಏನು ಹೇಳ್ತಿದ್ಯಾ ನೀನು ಕೇಳಿದ ಅಥರ್ವನಿಗೆ ಅರ್ಥವಾಗಲೇ ಇಲ್ಲ. ಅವನ ಬಳಿ ಜಗಳವಾಡಿ ಹೆದರಿಸಲು ಬಂದಿದ್ದವರಿಗೆ ತಿಳಿಯಲಿಲ್ಲ ಇವ ಯಶಸ್ವಿನಿಯ ಜೊತೆ ಜಗಳ ಮಾಡುತ್ತಿರುವ ಅಭಿ ಅಲ್ಲವೆಂದು. ಯಾವ ಹುಡುಗಿನ? ಬೆಳಗ್ಗೆ ಕಾರ್ನ ಬೇಕಂತಾನೆ ಡ್ಯಾಮೇಜ್ ಮಾಡಿದೆಯಲ್ಲ ಆ ಹುಡುಗಿ ಎಂದವರಿಗೆ ಯಶಸ್ವಿನಿಯ ಹೆಸರು ಗೊತ್ತಿಲ್ಲ. ಕಾರ್ ಡ್ಯಾಮೇಜಾ? ಹಲೋ ಗುರು, ನೀನು ಏನೋ ತಪ್ಪಾಗಿ ತಿಳ್ಕೊಂಡಿದ್ಯಾ, ನಾನು ಯಾವ ಹುಡುಗಿ ಕಾರನ್ನು ಡ್ಯಾಮೇಜ್ ಮಾಡಿಲ್ಲ ಎಂದ ಅಥರ್ವ್ ತಪ್ಪು ತಿಳುವಳಿಕೆ ಆಗಿದೆ ಎಂದು. ನೀನು ಭಾರ್ಗವ್ ಶರ್ಮನ ಮಗ ತಾನೆ ಕೇಳಿದ ಒಬ್ಬ. ಹಾಂ. ಹಾಗಾದರೆ ಸರಿಯಾಗಿಯೇ ಇದೆ ಎಂದವನೇ ಅವನ ಮೇಲೆ ಕೈ ಎತ್ತಿದನಷ್ಟೇ. ಏಟು ತನಗೇ ಬೀಳದಂತೆ ಅವನ ಕೈ ಹಿಡಿದ ಅಥರ್ವ್ ಜೋರಾಗಿ ತಿರುವಿಬಿಟ್ಟ ಕೋಪದಿಂದ. ಇವನಿಗೆ ಚೂರು ತಾಳ್ಮೆ ಕಡಿಮೆಯೇ. ಮತ್ತೊಬ್ಬ ಕೂಡ ಹೊಡೆಯಲು ಬಂದಾಗ ಅವನ ಹೊಟ್ಟೆಗೆ ಗುದ್ದಿದವ ಇಬ್ಬರಿಗೂ ಚೆನ್ನಾಗಿ ಹೊಡೆದು ಬಿಟ್ಟ. ಅವನ ಹೊಡೆತ ತಾಳಲಾರದೆ ಬೈಕ್ ಹತ್ತಿ ಓಡಿದರು ಆ ಇಬ್ಬರು. ಯಾವ ಹುಡುಗಿ, ಏನು ಮಾತಾಡ್ತಿದ್ದಾರೆ ಇವರಿಬ್ಬರು? ಅಪ್ಪನ ಹೆಸರನ್ನು ಕರೆಕ್ಟಾಗಿ ಹೇಳ್ತಿದ್ದಾರೆ ಅಂದರೆ ಅಣ್ಣ ಏನಾದರೂ ಅನುಮಾನಿಸಿದ ತಕ್ಷಣ. ಭಾರ್ಗವರವರ ಮಗನನ್ನು ಕೇಳಿದರೆಂದರೆ ಇವನೊಬ್ಬನೇ ಅಲ್ಲವಲ್ಲ, ಅವನ ಹತ್ರನೇ ಹೋಗ್ತೀನಿ ಎಂದವ ಕಾರನ್ನು ಅಭಿ ಇದ್ದ ಆಫೀಸ್ನತ್ತ ತಿರುಗಿಸಿದ.
ವರ್ಧನ್ರವರ ಮುಂದೆ ಅಭಿ ತನ್ನ ಕಾರಿಗೆ ಗುದ್ದಿ ಡ್ಯಾಮೇಜ್ ಮಾಡಿದ್ದನ್ನು ಹೇಳಿದ್ದಳಲ್ಲ ಯಶು. ಆ ಕೋಪದಿಂದ ಅಭಿಗೆ ಬುದ್ಧಿ ಕಲಿಸಲೆಂದು ಇಬ್ಬರು ಹುಡುಗರಿಗೆ ಹೊಡೆಯಲು ಹೇಳಿದ್ದರು ವರ್ಧನ್. ಆದರೆ ಅವರಿಗೆ ಕೆಲಸ ವಹಿಸುವಾಗ ಭಾರ್ಗವ್ ಮಗ ಈಗ ಆಫೀಸ್ ಹತ್ರ ಇದಾನೆ ಎಂದಿದ್ದರಷ್ಟೆ. ಅದನ್ನೇ ತಪ್ಪಾಗಿ ತಿಳಿದ ಈ ಇಬ್ಬರು ಆಯುಷ್ರವರ ಆಫೀಸ್ ದಾರಿಯಲ್ಲಿ ಬಂದು ಅಥರ್ವನನ್ನು ಅಡ್ಡಗಟ್ಟಿದ್ದರು. ಯಶಸ್ವಿನಿಯ ಜೊತೆ ಜಗಳಕ್ಕೆ ನಿಂತಿರುವ ಅಭಿ ಈಗ ಅವಳ ಬಗ್ಗೆ ಅಥರ್ವನ ಬಳಿ ಹೇಳಲೇಬೇಕು. ಅವಳು ಅಣ್ಣನಿಗೆ ತೊಂದರೆ ಕೊಡುತ್ತಿರುವಳೆಂದು ತಿಳಿದರೆ ಇವ ಏನು ಮಾಡುವನೋ? ಇನ್ನು ಇವನಿಗೆ ವರ್ಧನ್ ಕಡೆಯ ಹುಡುಗರ ಜೊತೆ ಹೊಡೆದಾಟ ಆಗಿದೆ ಎಂದು ತಿಳಿದರೆ ಅಭಿ ಏನು ಮಾಡುವನೋ? ಮಧ್ಯಾಹ್ನ ಊಟಕ್ಕೆ ಕುಳಿತಾಗ ಅನಿರುದ್ಧ್ ಬಗ್ಗೆಯೇ ಯೋಚಿಸುತ್ತಿದ್ದಳು ಅಶ್ವಿತಾ. ಆಫೀಸ್ನ ಊಟದ ಸಮಯವೂ ಮೀರಿತ್ತು. ತಾನೇ ತಡವಾಗಿ ಊಟಕ್ಕೆ ಕುಳಿತಿದ್ದಳು. ಅವನಿಗೆ ತನ್ನ ಪ್ರೀತಿಯನ್ನು ಹೇಳುವುದು ಹೇಗೆ, ಅರ್ಥ ಮಾಡಿಸುವುದು ಹೇಗೆ ಎಂದುಕೊಳ್ಳುವಾಗ ಬಾಗಿಲು ದೂಡಿ "May I come in madam" ಎನ್ನುತ್ತಾ ಬಂದ ಅನಿರುದ್ಧ್. ಎಸ್ ಎಂದ ಅಶು ಅವನ ಧ್ವನಿಗೆ ಖುಷಿಯಾದಳು. ಒಳ ಬಂದವ ಅವಳು ಊಟ ಮಾಡುತ್ತಿರುವುದನ್ನು ಕಂಡು ಸಾರಿ ಮೇಡಂ, ನಾನು ಆಮೇಲೆ ಬರ್ತೀನಿ ಎಂದ. It's okay Anirudh, ಬನ್ನಿ ಊಟ ಮಾಡೋಣ ಕರೆದಳು ಪ್ರೀತಿಯಿಂದ. ನಂದು ಊಟ ಆಯಿತು ಮೇಡಂ, thanks. ನೀವ್ಯಾಕೆ ಲೇಟಾಗಿ ಊಟ ಮಾಡ್ತಿದ್ದೀರಾ? ಕೇಳಿದ ಸಹಜವಾಗಿಯೇ. ಆದರೆ ಮನ ಅವಳ ಕಾಳಜಿ ಬಿಡಬೇಕಲ್ಲ. ಹಾಂ, ಫೈಲ್ ನೋಡ್ತಾ ಕೂತ್ಕೊಂಡಿದ್ದೆ ಎಂದಳು. ಇದೊಂದು ಫೈಲ್ಗೆ ನಿಮ್ಮ ಸಿಗ್ನೇಚರ್ ಬೇಕಿತ್ತು ಮೇಡಂ, ಊಟ ಆದಮೇಲೆ ನೋಡಿ ಎಂದವ ಫೈಲನ್ನು ಟೇಬಲ್ ಮೇಲಿಟ್ಟ. ಅದೇ ಸಮಯಕ್ಕೆ ನೆತ್ತಿಗೆ ತಾಗಿ ಜೋರಾಗಿ ಕೆಮ್ಮಲು ಶುರು ಮಾಡಿದಳು ಅಶ್ವಿತಾ. ಮೇಡಂ ಎನ್ನುತ್ತಾ ತಕ್ಷಣ ಅವಳ ಬಳಿ ಬಂದ ಅನಿರುದ್ಧ್ ಅಲ್ಲಿಯೇ ಇದ್ದ ನೀರಿನ ಬಾಟಲ್ ಚಾಚಿದ ಅವಳತ್ತ ಬಾಯಿ ತೆರೆದು. ನೀರು ಕುಡಿದರೂ ಅವಳ ಕೆಮ್ಮು ಕಡಿಮೆ ಆಗಲಿಲ್ಲ. ಮತ್ತೆ ಕೆಮ್ಮಿದಾಗ ನಿಧಾನ ಮೇಡಂ ಎನ್ನುತ್ತಾ ಅವಳ ನೆತ್ತಿ ತಟ್ಟಿದ. ನಿಮಿಷಗಳ ನಂತರ ಸುಧಾರಿಸಿಕೊಂಡಳು ಅಶ್ವಿತಾ. ಅವಳ ಕಂಗಳು ಕಣ್ಣೀರಿನಿಂದ ತುಂಬಿದ್ದವು. ಟೇಬಲ್ ಬಳಿ ನಡೆದು ಅಲ್ಲಿಯೇ ಇದ್ದ ಟಿಶ್ಯೂ ಪೇಪರ್ ತಂದು ಅವಳ ಕೈಗಿಟ್ಟ. ಕಣ್ಣೊರೆಸಿಕೊಂಡಳು ಹುಡುಗಿ. Thank you Anirudh ಎಂದಳು ಅವನತ್ತ ನೋಡಿ. It's okay madam ಎಂದ. ಇದು ಪ್ರೀತಿ ಅಲ್ವಾ? ತಕ್ಷಣ ತೂರಿ ಬಂದ ಅವಳ ಪ್ರಶ್ನೆಗೆ ಪೆಚ್ಚಾಗಿಬಿಟ್ಟ ಅವ ನೋಟ ತಪ್ಪಿಸಿಕೊಳ್ಳುತ್ತಾ. ನಿಮ್ಮ ಈ ಕಾಳಜಿಯಲ್ಲಿ ಪ್ರೀತಿ ಇದೆ ಅನಿಸುತ್ತೆ ಅನಿರುದ್ಧ್ ನನಗೆ ಎಂದಳು ನೋಟ ತಪ್ಪಿಸದೆ. ಆ ಥರ ಏನಿಲ್ಲ ಮೇಡಂ, ಫೈಲ್ಗೆ ಸಹಿ ಮಾಡಿಬಿಡಿ ಎಂದವನೇ ಹೊರನಡೆದ ನಿಲ್ಲದೆ. ನೀವು ಸುಳ್ಳು ಹೇಳಬಹುದು ಅನಿರುದ್ಧ್, ಆದರೆ ನಿಮ್ಮ ಕಣ್ಣಲ್ಲ, ಒಪ್ಪಿಸ್ತೀನಿ, ಬಿಡೋದಿಲ್ಲ ನಾನು ಎಂದುಕೊಂಡ ಹುಡುಗಿ ಊಟ ಮುಂದುವರೆಸಿದಳು. ಅಣ್ಣ, ಅಣ್ಣ ಬಾಗಿಲು ದೂಡಿ ಒಳ ಬಂದ ಅಥರ್ವ್ ಕೂಗಿದ ಅವನನ್ನು ಎದುರಿದ್ದರು.
ಇಲ್ಲೇ ಇದ್ದೀನಿ ಅಥರ್ವ್, ಯಾಕೆ ಅಷ್ಟೊಂದು ಜೋರಾಗಿ ಕರಿತಿದ್ದೀಯಾ? ಕೇಳಿದ ಅಭಿ ಅವನತ್ತ ನೋಡದೆ ಮುಂದಿದ್ದ ಲ್ಯಾಪ್ಟಾಪ್ ನೋಡುತ್ತಾ. ಅವನ ಮುಂದಿದ್ದ ಚೇರಿನಲ್ಲಿ ಕುಳಿತವ, ಅಣ್ಣ, ನೀನಿವತ್ತು ಬೆಳಗ್ಗೆ ಯಾವ ಹುಡುಗಿ ಜೊತೆ ಜಗಳ ಮಾಡಿದೀಯಾ? ಅವಳ ಕಾರನ್ನು ಡ್ಯಾಮೇಜ್ ಮಾಡಿದೀಯಾ ಅಲ್ವಾ? ಒಂದೇ ಉಸಿರಿನಲ್ಲಿ ನೇರವಾಗಿ ಕೇಳಿದ. ಆಶ್ಚರ್ಯಗೊಂಡ ಅಭಿ ಅವನನ್ನೇ ಕಣ್ಣರಳಿಸಿ ನೋಡುತ್ತಾ, ನಿನಗೆ ಯಾರು ಹೇಳಿದ್ರು ಇದನ್ನೆಲ್ಲ? ಆ ಥರ ಏನಿಲ್ಲ ಎಂದ ಅವನಿಂದ ವಿಷಯ ಮುಚ್ಚಿಡುವ ಪ್ರಯತ್ನ ಮಾಡುತ್ತಾ. ಕ್ಷಣ ಗಾಬರಿಯೂ ಆಯಿತು ಯಶಸ್ವಿನಿ ವರ್ಧನ್ ಮಗಳೆಂಬ ಸತ್ಯ ತಿಳಿಯಿತೇ ಎಂದು. ಸುಳ್ಳು ಹೇಳಬೇಡ ನೀನು, ನಿನ್ನ ಕಾರ್ ಕೂಡ ಡ್ಯಾಮೇಜ್ ಆಗಿದೆ, ಕೆಳಗಡೆ ನೋಡಿಕೊಂಡೇ ಬಂದಿದ್ದು ನಾನು ಎಂದವನಿಗೆ ಕಾರ್ ಡ್ಯಾಮೇಜ್ ಆಗಿದ್ದನ್ನು ನೋಡಿಯೇ ಆತಂಕವಾಗಿತ್ತು. ಸಿಕ್ಕಿಬಿದ್ದ ಅಭಿ, ಆ ಥರ ಏನಿಲ್ಲ ಅರು ಎಂದ ನೋಟ ತಪ್ಪಿಸಿಕೊಳ್ಳುತ್ತಾ. ಅಣ್ಣ, ನಿಜ ಹೇಳು ಎಂದಾಗ ಸತ್ಯ ಹೇಳದೆ ಬೇರೆ ದಾರಿಯಿರಲಿಲ್ಲ ಅಭಿಗೆ. ಹಾಂ ಅರು, ಇವತ್ತು ನಾನು ಜಗಳ ಮಾಡಿದ್ದು ಆ ಜಗಳಗಂಟಿ ಯಶಸ್ವಿನಿ ಜೊತೆನೆ. ತುಂಬ ಟಾರ್ಚರ್ ಮಾಡ್ತಿದ್ಲು, ಅದಕ್ಕೆ ಜಗಳ ಮಾಡಿ ಅವಳ ಕಾರ್ಗೆ ಡಿಕ್ಕಿ ಹೊಡೆದು ಡ್ಯಾಮೇಜ್ ಮಾಡಿ ಬಂದಿದ್ದೆ. ಅಷ್ಟಲ್ಲದೆ ಆಫೀಸ್ನೂ ಹುಡ್ಕೊಂಡು ಬಂದಿದ್ಲು ಸ್ವಲ್ಪ ಹೊತ್ತಿಗೂ ಮೊದಲೇ ಮೆತ್ತಗೆ ಹೇಳುತ್ತಿದ್ದ. ವಾಟ್, ಆಫೀಸಿಗೆ ಬಂದಿದ್ಲಾ? ಆದರೆ ಅವಳು ಸುದ್ದಿಗೆ ಹೋಗೋದಿಲ್ಲ ಅಂದಿದ್ದೆ ಅಲ್ವಾ ನೀನು? ಕೇಳಿದನವ ಆಶ್ಚರ್ಯದಿಂದ. ಅಭಿಗೆ ಅರ್ಥವಾಯಿತು ಅವಳ ಬಗ್ಗೆ ಇವನಿಗಿನ್ನೂ ತಿಳಿದಿಲ್ಲವೆಂದು. ಹಾಂ, ಅವಳೇ ನನ್ನ ಸುದ್ದಿಗೆ ಬಂದಿದ್ದು, ಹುಡ್ಕೊಂಡು ಬಂದು ಜಗಳ ಮಾಡ್ತಾಳೆ ಜಗಳಗಂಟಿ. ಅವಳು ಸಿಕ್ಕಾಗ ನನ್ನನ್ನು ಕರಿ ಅಣ್ಣ ನೀನು, ಇಲ್ವಾ ಅವಳು ಎಲ್ಲಿರ್ತಾಳೆ ಹೇಳು, ಅಲ್ಲಿಗೆ ಹೋಗಿ ನೋಡ್ಕೋತೀನಿ ಅವಳನ್ನು ಎಂದ ಅಥರ್ವನಿಗೆ ಕೋಪ ಬಂದಿತ್ತು ಅವಳ ಮೇಲೆ. ನೋ ಅಥರ್ವ್, ನೀನು ಹಾಗೆಲ್ಲ ಮಾಡೋ ಹಾಗಿಲ್ಲ. ಈ ವಿಷಯದಲ್ಲಿ ನೀನು ಏನೂ ಮಾಡೋದಿಲ್ಲ ಅಂತ ನನಗೆ ಪ್ರಾಮಿಸ್ ಮಾಡಿದೀಯಾ ಎಂದ ಅಭಿ ಅವಳು ವರ್ಧನ್ ಮಗಳೆಂಬುದನ್ನು ಮುಚ್ಚಿಟ್ಟ. ಇಲ್ಲದಿದ್ದರೆ ಅಥರ್ವ್ ಸುಮ್ಮನಿರುವವನೇ ಅಲ್ಲವಲ್ಲ. ಅಣ್ಣ, ಮಾತಲ್ಲೇ ಕಟ್ ಹಾಕಬೇಡ ನೀನು ನನ್ನನ್ನು. ಅದೆಲ್ಲ ಬಿಡು ಅಥರ್ವ್, ಈಗ ಇವತ್ತು ನಾನು ಅವಳ ಜೊತೆ ಸ್ವಲ್ಪ ಒರಟಾಗಿ ನಡ್ಕೊಂಡು ಬಿಟ್ಟೆ, ಅವಳ ಕೈಗೆ ಗಾಯ ಆಗ್ಬಿಡ್ತು ಎಂದ ಅಭಿಗೆ ಅಳುಕಿತ್ತು ಮನದಲ್ಲಿ. ಏನು ಹೇಳ್ತಿದ್ಯಾ ಅಣ್ಣ ನೀನು? ಹಾಂ ಅಥರ್ವ್, ಅದು ಅವಳ ಕೈನ ಬಿಗಿ ಹಿಡ್ಕೊಂಡೆ, ಅವಳು ಬಿಡಿಸ್ಕೊಳ್ಳುವಾಗ ಬಾಗಿಲಿಗೆ ತೆರೆದು ಗಾಯ ಆಗಿ ರಕ್ತನೂ ಬಂತು, ನಾನೇ ಫಸ್ಟ್ ಏಡ್ ಮಾಡಿದೆ ಎಂದ. It's okay ಅಣ್ಣ, ಅದಕ್ಕೆಲ್ಲ ನೀನು ಬೇಜಾರಾಗಬೇಡ ಎಂದ ಅಥರ್ವ್ ಅವನ ಬೇಸರ ಅರಿತ. ಆ ಥರ ನಾನು ನಡ್ಕೋಬಾರ್ದಿತ್ತು ಅಂತ ಈಗ ಅನ್ನಿಸ್ತಿದೆ ಎಂದವನಿಗೆ ಅವಳಿಗೆ ಹೆಚ್ಚೇ ನೋವಾಯಿತೇನೋ ಎಂಬ ಚಡಪಡಿಕೆ. ನೀನು ಬೇಕಂತೇನೂ ಮಾಡಿಲ್ವಲ್ಲ ಅಣ್ಣ, ಹೋಗಲಿ ಬಿಡು. ಆದರೆ ಅವಳು ಇನ್ನೊಂದು ಸಾರಿ ನಿನ್ನ ಜೊತೆ ಜಗಳಕ್ಕೆ ಬಂದರೆ ಹೇಳು ನನಗೆ ಎಂದ ಮತ್ತದೇ ಕೋಪ ತೋರಿಸುತ್ತಾ. ನೋ ಅಥರ್ವ್, ಈ ವಿಷಯದಲ್ಲಿ ನೀನು ತಲೆ ಹಾಕೋದಿಲ್ಲ. ಯಾಕೆ ಅವಳ ವಿಷಯಕ್ಕೆ ನಾನು ಯಾಕೆ ತಲೆ ಹಾಕಬಾರ್ದು? ಚಿಕ್ಕ ಮಕ್ಕಳಂತೆ ಕೇಳಿದ.
ಯಾಕಂದರೆ ಇದು ನನ್ನ ಮತ್ತು ಅವಳ ಮಧ್ಯೆ ಇರೋ ಜಗಳ, ಇದರಲ್ಲಿ ನೀನು ಮಧ್ಯೆ ಬರೋ ಹಾಗಿಲ್ಲ ಎಂದನವ ಮತ್ತೆ ಕೈಗಳಿಗೆ ಕೆಲಸ ಕೊಡುತ್ತಾ. ಓ, ನಾನು ಮಧ್ಯೆ ಬರ್ತಿದ್ದೀನಾ ಅಂದರೆ ಏನರ್ಥ ಅಣ್ಣ? ಆ ಹುಡುಗಿ ಜೊತೆ ಜಗಳ ಅಂತ ತುಂಬಾ ಇನ್ವಾಲ್ವ್ ಆಗ್ತಿದೆಯಾ? ಇವತ್ತವಳಿಗೆ ನೋವು ಮಾಡಿದೆ ಅಂತ ತುಂಬ ಚಡ್ಪಡಿಸ್ತಿದೀಯಾ? ಏನು ವಿಷಯ? ಮಾತಿಗೆಂದು ರೇಗಿಸಿದ ಅಥರ್ವ್ ತಮಾಷೆಯಾಗಿ. ಅಥರ್ವ್, ನಿನಗೆ ಚೆನ್ನಾಗಿ ಗೊತ್ತಿದೆ ಆ ಥರ ಏನೂ ಇಲ್ಲ ಅಂತ. ಆ್ಯಂಡ್ ನಾನು ಯಾವ ಹುಡುಗಿನೂ ಇಷ್ಟಪಡೋದಿಲ್ಲ ಅಂತಲೂ ಗೊತ್ತಿದೆ ನಿನಗೆ. ನಯನ ಫಸ್ಟ್, ಅವಳೇ ಲಾಸ್ಟ್ ಎಂದವನ ಪ್ರೀತಿಯ ಕತೆ ಅವನಿನ್ನೂ ಮರೆತಿಲ್ಲ. ಅಣ್ಣ ಪ್ಲೀಸ್, ಅವಳ ಹೆಸರನ್ನು ತೆಗೆದು ನನಗೆ ಕೋಪ ತರಿಸ್ಬೇಡ ಎಂದ ಅಥರ್ವನ ಮುಖ ಬಿಗಿಯಿತು ತಕ್ಷಣ. ನಯನ ಎಂಬ ಹೆಸರು ಕೇಳಿದರೆ ಕೋಪಗೊಳ್ಳುವ ಇವ. ಅವಳು ತಪ್ಪಿಲ್ಲ ಅಥರ್ವ್, ಕೋಪ ಮಾಡ್ಕೋಬೇಡ ನೀನು ಅವಳ ಮೇಲೆ ಎಂದ ಅಭಿ ಸಮಾಧಾನದಿಂದ. ಅವಳ ಹೆಸರನ್ನು ತೆಗಿಬೇಡ ಅಂತ ಹೇಳಿದ್ನಲ್ಲ ಬಿಡು ಎಂದ ಅಥರ್ವ್ ಮೇಲೆದ್ದು, ನಾನಿನ್ನು ಹೋಗ್ತೀನಿ, ಹಾಗೇ ಸಂಜೆ ಕಾರ್ನ ಗ್ಯಾರೇಜಿಗೆ ಕೊಟ್ಬಿಡು, ಅಪ್ಪ ನೋಡಿದ್ರೆ ಏನಂತ ಕೇಳ್ತಾರೆ, ಅವ್ರಿಗೇನಾದರೂ ಸುಳ್ಳು ಹೇಳು ಎಂದವ ಬಾಗಿಲತ್ತ ಹೆಜ್ಜೆ ಇಟ್ಟಾಗ ನಿಂತ್ಕೋ ಎಂದ ಅಭಿ. ಕಣ್ಮುಚ್ಚಿ ತೆಗೆದ ಅಥರ್ವನಿಗೆ ಗೊತ್ತು ಅವ ಏಕೆ ನಿಲ್ಲಿಸಿದನೆಂದು. ಇವ ಏನಾಯಿತೆಂದು ಕೇಳಲು ಬಂದಿರುವಾಗ ನಡೆದಿದ್ದರ ಬಗ್ಗೆ ಅವನಿಗೆ ಗೊತ್ತಾಗಿದ್ದಾದರೂ ಹೇಗೆಂದು ಇವ ತಿಳಿಯುವುದು ಬೇಡವೇ? ನಾನು ಬೆಳಗ್ಗೆ ಅವಳ ಜೊತೆ ಜಗಳ ಮಾಡಿದ್ದೀನಿ ಅಂತ ನಿನಗೆ ಹೇಗೆ ಗೊತ್ತಾಯಿತು? ತಕ್ಷಣ ತೂರಿ ಬಂದಿತು ಅವನಿಂದ ಪ್ರಶ್ನೆ. ಅಣ್ಣ ಅದು ಎಂದನವ ರಾಗ ಎಳೆಯುತ್ತಾ. ನನ್ನ ಹತ್ರ ತಿರುಗು ಎಂದಾಗ ಅಥರ್ವ ನೋಟ ತಪ್ಪಿಸಿಕೊಳ್ಳುತ್ತಾ ಅವನತ್ತ ತಿರುಗಿ ನಿಂತ. ಹೇಳು, ನಿನಗೀ ವಿಷಯ ಹೇಗೆ ಗೊತ್ತಾಯಿತು? ತುಸು ಗಂಭೀರವಾಗಿ ಕೇಳಿದ ಅಭಿರಾಮ್. ಹೀಗೆ ಗೊತ್ತಾಯಿತು ಅಣ್ಣ, ನೀನು ಅವಳ ಜೊತೆ ಜಗಳ ಮಾಡೋದನ್ನು ನನ್ನ ಫ್ರೆಂಡ್ಸ್ ನೋಡಿದ್ರು, ಅವರೇ ಹೇಳಿದ್ರು, ಅದಕ್ಕೆ ಕೇಳಿದೆ. ಈಗ ಇವನ ನಾಟಕ ಶುರುವಾಗಿತ್ತು. ನಾನು ಅವಳ ಜೊತೆ ಜಗಳ ಮಾಡುವಾಗ ಯಾರೂ ಇರಲೇ ಇಲ್ಲ ಆ ರಸ್ತೆಯಲ್ಲಿ, ನಿಜ ಹೇಳು ಎಂದಾಗ ಅಥರ್ವನಿಗೆ ಬೇರೆ ದಾರಿ ಇರಲಿಲ್ಲ ಈಗ ಸತ್ಯ ಹೇಳದೆ. ಅಣ್ಣ, ಆ ಹುಡುಗಿ ನಿನ್ನನ್ನು ಹೊಡೆಯೋದಕ್ಕೆ ಅಂತ ಇಬ್ಬರನ್ನ ಕಳಿಸಿದ್ಲು. ಅವರು ನನ್ನನ್ನು ನೀನು ಅಂದ್ಕೊಂಡು ಹೊಡೆಯೋದಕ್ಕೆ ಬಂದಿದ್ದರು, ನನ್ನ ಹತ್ರನೇ ಹೊಡೆತ ತಿಂದು ಹೋದರು ಎಂದವನಿಗೆ ಸಣ್ಣ ಅಂಜಿಕೆ ಅವ ಕೋಪಗೊಳ್ಳುವನೆಂದು. ಅವನೆಣಿಕೆಯಂತೆ ಕೋಪದಿಂದ ಎದ್ದು ನಿಂತ ಅಭಿ, ಇಲ್ಲಿ ನನ್ನ ಜೊತೆ ಇಷ್ಟೆಲ್ಲ ಜಗಳ ಮಾಡೋದಲ್ಲದೆ ನಿನ್ನನ್ನು ಹೊಡೆಯೋದಕ್ಕೆ ಅಂತ ಹುಡುಗರನ್ನ ಬೇರೆ ಕಳಿಸಿದಾಳ ಅವಳು ಎಂದ ಸಿಡುಕುತ್ತಾ. ತಕ್ಷಣ ಅವನ ಪಕ್ಕದಲ್ಲಿ ಬಂದ ಅಥರ್ವ್, ನೋ ಅಣ್ಣ, ನನ್ನನ್ನು ಹೊಡೆಯೋದಕ್ಕೆ ಕಳಿಸಿರಲಿಲ್ಲ, ನೀನು ಅಂದ್ಕೊಂಡು ನನ್ನನ್ನು ಹೊಡೆಯೋದಕ್ಕೆ ಬಂದಿದ್ರು ಅವರಿಬ್ಬರು. ಯಾಕೋ ನನಗೆ ಆ ಹುಡುಗಿ ಡೇಂಜರ್ ಅನ್ನಿಸ್ತಿದೆ ಅಣ್ಣ ಎಂದ.
ಅವಳು ಎಷ್ಟೇ ಡೇಂಜರ್ ಆಗಿದ್ದರೂ ಈ ಅಭಿಯಷ್ಟು ಡೇಂಜರ್ ಆಗಿರೋದಿಲ್ಲ. ಅವಳ ಕೈಗೆ ಗಾಯ ಆಗಿದ್ದು ನೋಡಿ ಅವಳ ಜೊತೆ ಇನ್ನು ಮುಂದೆ ಕೆಟ್ಟದಾಗಿ ನಡ್ಕೋಬಾರದು ಅಂದ್ಕೊಂಡಿದ್ದೆ ನಾನು. ಆದರೆ ಇವಳು ಸುಮ್ಮನಿರೋಳಲ್ಲ ಎಂದವ ಯಶಸ್ವಿನಿಯನ್ನು ತಪ್ಪಾಗಿ ತಿಳಿದ. ಅಣ್ಣ, ನೀನು ಅವಳ ಸುದ್ದಿಗೆ ಹೋಗಬೇಡ, ಏನೇ ಇದ್ದರೂ ನನಗೆ ಹೇಳು ಎಂದ. ಶಟಪ್ ಅಥರ್ವ್, ಯಾಕೆ ನನಗೆ ಅವಳನ್ನು ಹ್ಯಾಂಡಲ್ ಮಾಡೋದಕ್ಕಾಗೋದಿಲ್ಲ ಅಂದ್ಕೊಂಡಿದ್ಯಾ? ಇದು ನಮ್ಮಿಬ್ಬರ ಜಗಳ, ನಾನೇ ನೋಡ್ಕೋತೀನಿ ಅಂತ ಹೇಳ್ತಿದ್ದೀನಿ ತಾನೇ. ಮುಗೀತು ಮಾತಲ್ಲಿಗೆ, ನೀನು ಈ ವಿಷಯದಲ್ಲಿ ತಲೆ ಹಾಕೋ ಹಾಗಿಲ್ಲ ಎಂದ ತೀರಾ ಕೋಪದಿಂದ. ಅಥರ್ವ್ ಎದುರಾಡದೆ ನಿಂತ. ಅವನಿಗೆ ಎದುರಾಡುವ ಧೈರ್ಯವಿಲ್ಲ ಎಂದಲ್ಲ, ಅವನ ಮೇಲಿನ ಗೌರವವದು. ಇನ್ನೊಂದು ಸರಿ ಅವಳನ್ನು ವಿಚಾರಿಸ್ಕೋತೀನಿ ಅಂತ ನೀನು ಬರೋ ಹಾಗಿಲ್ಲ, ಹೋಗು ಈಗ ಗದರಿ ಕಳುಹಿಸಿಬಿಟ್ಟ ಅವನನ್ನು. ಪೆಚ್ಚು ಮೋರೆ ಹಾಕಿದ ಅಥರ್ವ್ ಅಲ್ಲಿಂದ ನಡೆದ. ತನ್ನ ಚೇರಿನಲ್ಲಿ ಕುಳಿತ ಅಭಿಯ ರಕ್ತ ಕುದಿಯುತ್ತಿತ್ತು ಈಗ ಯಶಸ್ವಿನಿಯ ಮೇಲಿನ ಕೋಪಕ್ಕೆ. ಅಷ್ಟೆಲ್ಲ ಜಗಳ ಮಾಡುವುದಲ್ಲದೆ ಈಗ ತನ್ನನ್ನು ಹೊಡೆಸಲು ಹುಡುಗರನ್ನು ಕಳುಹಿಸಿರುವಳೆ. ಅವರು ಇವನ ಜೊತೆ ಹೊಡೆದಾಡಿದ್ದರೂ ಇವನಿಗೆ ಇಷ್ಟೊಂದು ಕೋಪ ಬರುತ್ತಿರಲಿಲ್ಲ. ಆದರೆ ಅಥರ್ವನನ್ನು ಕೆಣಕಿದರಲ್ಲ, ಅದು ಅವನ ಕೋಪವನ್ನು ದುಪ್ಪಟ್ಟು ಮಾಡಿತ್ತು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.